Hi, welcome to my vlog Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇವತ್ತು ನಾನು ತೋರ್ ಹೇಳಿದಾಗೆ ಸ್ಯಾರಿಗೆ ಯಾವ ರೀತಿ ಫಟಾಫಟ್ ಅಂತ ಸ್ಯಾರಿಗೆ ಫಾಲ್ ಹಾಕೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ಒಂದು ಸ್ಯಾರಿ ಫಾಲ್ ತೊಗೊಂಡು ಲಾಸ್ಟ್ ಎಡ್ಜ್ ಇರುತ್ತಲ್ವ ಫಾಲ್ಸ್ದು, ಆ ಕಡೆ ಅರ್ಧ ಇಂಚು ಮತ್ತು ಇನ್ನೊಂದು ಸೈಡು ಅರ್ಧ ಇಂಚ್ ಭಾಗವನ್ನು ತಗೊಂಡು ನಾವು ಒಂದು ಹಾಫ್ ಇಂಚು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಯಾಕಂತಾರೆ ಅಂದರೆ ಈ ಥರ ಫೋಲ್ಡ್ ಮಾಡಿ ಸ್ಯಾರಿಗೆ ಸ್ಟಿಚ್ ಮಾಡೋದ್ರಿಂದ ಅಲ್ಲಿ ಮಡ್ಚ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಮತ್ತು ಸ್ಯಾರಿಗೆ ಡೈರೆಕ್ಟಾಗಿ ನಾವು ಫಾಲನ್ನು ಹಾಕ್ಬೋದು, ಮತ್ತು ನೀಟಾಗಿ ಕೂರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಸೊ ಅದು ಕರೆಕ್ಟಾಗಿಲ್ಲ ಅಂತಂದರೆ ನೀಟಾಗಿ ನೀವು ಒಂದು ಕಾಲು ಭಾಗ ಅಥವಾ ಒಂದು ಅರ್ಧ ಇಂಚು ನೀಟಾಗಿ ಕಟ್ ಮಾಡಿಕೊಂಡು ಆಮೇಲೆ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಸ್ಯಾರಿ ತೊಗೋತಾ ಇದ್ದೀನಿ ನೋಡಿ, ಗ್ರೀನ್ ಕಲರ್ ಸ್ಯಾರಿ ಮತ್ತು ಮರೂನ್ ಕಲರ್ ಇದೆ ಬಾರ್ಡ್ರು. ಸೊ ನಾನು ಮರೂನ್ ಕಲರೇ ತೊಗೊಂಡಿದ್ದೀನಿ, ನೀವು ಗ್ರೀನ್ ಕಲರು ಕೂಡ ತೊಗೋಬೋದು. ಕೆಲವು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಸೊ ಫಾಲ ಯಾವ ಕಲರ್ ಹಾಕ್ಬೇಕಪ್ಪ, ಗ್ರೀನ್ ಹಾಕೋಣ ಕೆಳಗಡೆ ಅಥವಾ ಬಾರ್ಡರ್ ಇರೋದು ಮರೂನ್ ಹಾಕೋಣ ಅಂತವ. ಸೊ ನೀವು ಮರೂನ್ ಆದರೂ ಹಾಕ್ಬೋದು, ಗ್ರೀನ್ ಆದರೂ ಹಾಕ್ಬೋದು. ಆಲ್ಮೋಸ್ಟ್ ನಾನು ಬಾರ್ಡ್ರು ಯಾವ ಕಲರ್ ಇರುತ್ತೋ, ಅಂದರೆ ಕೆಳಗಡೆ ಭಾಗ ಯಾವ ಕಲರ್ ಇರುತ್ತೋ, ಅಂದರೆ ಒಂದು ಅರ್ಧ ಇಂಚ್ ಏನಾದರೂ ಕೂಡ ಇದ್ದರೆ ಮಾತ್ರ ಬೆ ಅಂದರೆ ಸೀರೆ ಕಲರೇ ಹಾಕ್ತೀನಿ, ಇಲ್ಲಾಂತ ಅಂದರೆ ತುಂಬ ಇದ್ದರೆ ಬಾರ್ಡ್ರ್ ಕಲರೇ ನಾನು ಹಾಕೋದು. ಸೊ ಇವಾಗ ಒಂದು ಮೊಳದಷ್ಟು ಅಳತೆ ಮಾಡ್ಕೊಳ್ಳಿ. ಒಂದು ಮೊಳದಷ್ಟು ಸೀರೆಯನ್ನು, ಅಂದರೆ ಒಳಸೆರಗು ಅಂತ ಹೇಳ್ತೀವಲ್ವ, ಒಳಗಡೆಗೆ ಉಟ್ಕೋತೀವಲ್ಲ ಆ ಭಾಗವನ್ನು ಒಂದು ಮೊಳದಷ್ಟು ತೊಗೊಂಡು ಅದಕ್ಕೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ನಾವು ಅಟ್ಯಾಚ್ ಮಾಡ್ತಾ ಬರಬೇಕು ಫಾಲ್ನ. ಫಾಲ್ನ ನೀಟಾಗಿ ನೋಡಿ, ತುಂಬ ಮೇಲ್ಭಾಗನೂ ಅಲ್ಲ, ಹಂಗಂತ ತುಂಬ ಕೆಳಭಾಗನೂ ಅಲ್ಲ. ಅಂದರೆ ಮೇಲ್ಭಾಗ ಅಂತ ಅಂದರೆ ಸೀರೆಯಿಂದ ತುಂಬ ಮೇಲ್ಗಡೆಗೆ ಸ್ಟಿಚ್ ಮಾಡಿಬಿಟ್ರೆ ನೀಟಾಗಿ ಕಾಣಿಸಲ್ಲ, ಅದು ಏನೋ ಒಂಥರ ಕಾಣಿಸುತ್ತೆ. ಹಂಗಂತ ಸೀರೆಯಿಂದ ಕೆಳಭಾಗಕ್ಕೆ ಫಾಲ್ ಹಾಕ್ಬಿಟ್ರೆ ಸೀರೆನಲ್ಲಿ ನಾವು ಉಟ್ಕೊಂಡಾಗ ಫಾಲೇ ಚೆನ್ನಾಗಿ ಕಾಣಿಸ್ತಾ ಇರ್ತದೆ, ಸೀರೆ ಕಾಣಿಸಲ್ಲ. ಸೊ ಹಂಗಾಗಿ ನಾವು ಎರಡೂ ಸೈಡಿಂದ ನೀಟಾಗಿ ನೋಡ್ತಿರ್ಬೋದು ನೀವು ಎಷ್ಟು ನೀಟಾಗಿ ಹಾಕ್ತಿದ್ದೀನಿ ಅಂತವ. ನೀವು ಕೂಡ ಇದೇ ಥರ ಹಾಕ್ಕೊಂಡು ಬರಬೇಕು. ಮತ್ತು ಥ್ರೆಡ್ಡು ಕೂಡ ಎರಡೂ ಕೂಡ ಒಂದೇ ಥರ ಇರಬೇಕು. ಕೆಳಗಡೆ ನಾವು ಫಾಲ್ ಹಾಕ್ತಾ ಇದ್ದೀವಲ್ಲ ಆ ಕಲರು, ಮೇಲ್ಗಡೆ ಇರೋ ಕಲರು ಒಂದೇ ಇರಬೇಕು. ಸೊ ನೋಡಿ, ಸೀರೆನ ನೀಟಾಗಿ ಅಂದರೆ ಐರನ್ ಮಾಡುತ್ತೀವಲ್ಲ ಆ ಥರ ನೀಟಾಗಿ ಸೀರೆನ ನಾವು ಮಷೀನ್ ಮೇಲೆ ಮಡಿಕೊಂಡು ನೀಟಾಗಿ ಸ್ಟಿಚ್ ಮಾಡ್ತಾ ಬರಬೇಕು. ನೋಡ್ಕೋತಾ ಇರಬೇಕು, ಸ್ಟಿಚ್ ಮಾಡಿಕೊಂಡು ನೋಡ್ಕೋತಾ ಇರಬೇಕು ಈ ಥರ. ಸೊ ನೀಟಾಗಿ ಸೀರೆನ ಥರ ಐರನ್ ಮಾಡೋ ಥರ ನೀವು ಈ ರೀತಿ ಫಾಲ್ನ ಹಾಕಿದ್ರೆ ಪದೇ ಪದೇ ಬಿಚ್ಚೋ ಅವಶ್ಯಕತೆ ಇರಲ್ಲ. ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡ್ದೇ ನೋಡಿ. ಸ್ಕಿಪ್ ಮಾಡಿದ್ರೆ ಮಧ್ಯ ಮಧ್ಯದಲ್ಲಿ ಹೇಳೋ ಪಾಯಿಂಟ್ಸ್ಗಳು ಕೂಡ ನಿಮಗೆ ಮರ್ತೋಗ್ಬೋದು. ಅಯ್ಯೋ ದೊಡ್ಡ ವಿಚಾರ ಅಲ್ಲ ತೊಗೊಳಪ್ಪ ಫಾಲ್ ಹಾಕೋದು ಅಂತ ನೀವು ಅಂದ್ಕೊತಿರ್ಬೋದು. ಬಟ್ ಪ್ರತಿಯೊಂದು ಕೆಲಸನೂ ಕೂಡ ಮಿಷಿನ್ ವರ್ಕಲ್ಲಿ ಎಲ್ಲದೂ ಕೂಡ ಇಂಪಾರ್ಟೆಂಟೇ. ಸಣ್ಣ ಸಣ್ಣ ಮಿಸ್ಟೇಕ್ಗಳು ಒಂದೊಂದು ಸಲ ಅರ್ಧ ಗಂಟೆ ಒನ್ ಅವರ್ ಕೆಲಸ ನಮ್ಮ ಕೈಲಿ ಮಾಡಿಸ್ತದೆ. ಸೊ ಹಂಗಾಗಿ ಯಾರೂ ಕೂಡ ಸ್ಕಿಪ್ ಮಾಡ್ದೇ ನೋಡಿ.
ಈ ಥರ ನೋಡಿ ನೀಟಾಗಿ ಹಾಕೊಬರ್ಬೇಕು. ನೀಟಾಗಿ ಹಾಕೊಬಂತ ಅಂದರೆ ನೀವು ಪದೇ ಪದೇ ಬಿಚ್ಚೋ ಅವಶ್ಯಕತೆ ಇರಲ್ಲ. ಕೆಲವರು ಕರೆಕ್ಟಾಗಿ ಹಾಕಲ್ಲ ಫಾಲ್ನ, ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ. ಸೊ ಕರೆಕ್ಟಾಗಿ ಫಾಲ್ ಹಾಕಲ್ಲ ನೋಡಿ, ನೀಟಾಗಿ ಹಾಕಬೇಕು. ನೋಡಿ ಇವಾಗ ಒಂದು ಸೈಡ್ ಹಾಕಿ ಆಗಾಗ ಹಾಕ ಹಾಕಿ ಆಗೋಗಿದೆ. ಸೊ ನೀವು ನೋಡ್ತಿರ್ಬೋದು. ಈಗ ನಾವು ಯಾವ ಥರ ನಾವು ಅಂತಂದರೆ ಮಿಷಿನ್ಗೆ ಫಸ್ಟು ಲಾಸ್ಟಿಂದವ ಯಾವ ಥರ ಫಾಲ್ ಹಾಕಿದ್ವು ಆ ಸೈಡ್ಗೆ ಮತ್ತೆ ತೊಗೊಬರ್ಬೇಕು. ನೀವು ಉಲ್ಟಾ ಸೀದಾ ಮಾಡ್ಕೊಂಡೆಲ್ಲ ಹಾಕೋಕೆ ಹೋಗಬೇಡಿ. ಈಗ ನಾನು ಯಾವ ಥರ ತೋರಿಸ್ತಾ ಇದ್ದೀನಿ ಅದೇ ರೀತಿ ಹಾಕಿ ತುಂಬ ಬೇಗನೆ ಫಾಲ್ ಹಾಕ್ಬೋದು. ಒಂದು ದಿನಕ್ಕೆ ಕಮ್ಮಿ ಅಂದರೂ ಒಂದು ಐವತ್ತು ಸೀರೆನಾದರೂ ಹಾಕೊಬಿಡ್ಬೋದು, ಅಷ್ಟು ಈಸಿಯಾಗಿದೆ ಇದು. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ತುಂಬ ನಿಧಾನಕ್ಕೆ ಸ್ಟಿಚ್ ಮಾಡ್ತಾಯಿದ್ದೀನಿ, ಇಲ್ಲಾಂತಂದರೆ ಫಟಾಫಟ್ ಅಂತ ನಾನು ಸ್ಟಿಚ್ ಮಾಡಾಕ್ತೀನಿ. ಸೊ ಇವಾಗ ಗ್ರೀನ್ ಕಲರ್ ತೊಗೋತಾ ಇದ್ದೀನಿ ಕೇಸು ಮತ್ತು ಬಾಬಿನ್ಗೆ, ಸಾರಿ ಬಾಬಿನ್ಗೆ ನೂಲನ್ನು ಕೂಡ ಚೇಂಜ್ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ಮರೂನ್ ಕಲರ್ದು ನಾನು ಇವಾಗ ತೊಗೊಂಡಿದ್ದು, ಬಟ್ ಇವಾಗ ಸ್ಯಾರಿ ಕಲರ್ ಇರೋದು ಗ್ರೀನ್ ಕಲರು, ಮೇಲ್ಗಡೆ ಬಾರ್ಡ್ರು ಬಂದು ಮರೂನ್ ಇತ್ತು. ಸೊ ಇವಾಗ ನೂಲು ಚೇಂಜ್ ಮಾಡಬೇಕು ನೀವು. ಅಕಸ್ಮಾತಾಗಿ ಇದು ಯಾವ ಥರ ಚೇಂಜ್ ಮಾಡ್ತೀರಾ ಅಂತ ಅಂದರೆ ಸೀರೆ ಕಲರ್ ನೋಡ್ಕೊಳ್ಳಿ. ನಾನು ಮಿಷಿನಲ್ಲೇ ಅವರಿಗೆ ಫಾಲ್ ಹಾಕ್ತಿರೋದು, ಯಾಕೆ ಅಂತ ಅಂದರೆ ಕೈಲಿ ಬೇಡ ಅಂತ ಹೇಳಿದ್ರು. ಯಾಕೆಂದರೆ ಕೈಲಿ ಹಾಕಿದ್ರೆ ಅವರಿಗೆ ಕಾಲು ಗೆಜ್ಜೆ ಹಾಕ್ತಾರಲ್ವ, ಸೊ ಕಾಲು ಗೆಜ್ಜೆ ಹಾಕೋದ್ರಿಂದ ನಾನು ನೂಲ್ನಲ್ಲಿ ಹಾಕ್ಕೊಟ್ರೆ ಅದೊಂದು ಸ್ವಲ್ಪ ಸಿಗಾಕೊಂಡ್ರು ಸುಧಾ ಕಾಲ್ಗೆಜ್ಜೆಗೆ ದಾರ ಫುಲ್ ಕಿತ್ಕೊಬಂದ್ಬಿಡುತ್ತೆ. ಸೊ ಹಂಗಾಗಿ ನನಗೆ ಮಿಷಿನಲ್ಲೇ ಹಾಕ್ಕೊಡಿ ಅಂತ ಅವ್ರು ಕೇಳಿದ್ರು. ಸೊ ಹಂಗಾಗಿ ನಾನು ಮಿಷಿನಲ್ಲೇ ಹಾಕ್ಕೊಡ್ತಾ ಇರೋದು. ಯಾವ ಥರ ಅಂತ ನಿಮಗೆ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಈಗ ಮತ್ತೆ ಈ ಸೈಡ್ ಈ ಕಡೆ ತೊಗೋತಾ ಇದ್ದೀನಿ, ನೂಲು ಎಲ್ಲ ಚೇಂಜ್ ಮಾಡಾಯಿತು. ಸೊ ಇವಾಗ ತೊಗೊಂಡು ಈಗ ಮತ್ತೆ ಮತ್ತೆ ಈ ಕಡೆ ಲಾಸ್ಟಿಂದ ಯಾವತ್ತೂ ಕೂಡ ಸ್ಟಿಚ್ ಹಾಕಬೇಡಿ, ಏಕೆ ಅಂತಂದರೆ ಆ ಕಡೆ ಈ ಕಡೆ ಜರುಗು ಜರುಗ್ತದೆ. ಸೊ ಹಂಗಾಗಿ ಈ ಥರ ಸ್ಟ್ರೈಟಾಗಿ ಫಸ್ಟ್ ಹಾಕ್ಕೊಬಿಡಿ, ಆ ಕಡೆ ಈ ಕಡೆ ಹಾಕ್ಕೊಬಿಟ್ರೆ ಆಮೇಲೆ ಲಾಸ್ಟ್ ಈ ಕಡೆ ಹಾಕ್ಕೋಬೋದು. ಸೊ ನೋಡಿ, ಈ ಥರ ನೀಟಾಗಿ ಹಾಕ್ಕೊಬರ್ಬೇಕು ನೀವು. ಈಗಲೇ ಮೇಯ್ನು, ಫಸ್ಟು ಹೆಂಗಾದರೂ ಹೊಲಿಬೋದಾಗಿತ್ತು, ಬಟ್ ಈಗ ಹಾಕ್ತಾಯಿದ್ದೀವಲ್ಲ ಸ್ಟಿಚ್ಚು, ಇದನ್ನು ತುಂಬ ನೀಟಾಗಿ ಟೈಟಾಗಿ ಸ್ವಲ್ಪ ಹಾಕಬೇಕು. ಏಕೆ ಅಂತಂದರೆ ಒಂದು ಸ್ವಲ್ಪ ಲೂಸ್ ಆದರೂ ಕೂಡ ನೀಟಾಗಿ ಕೂರಲ್ಲ ಫಾಲು, ಜೊತೆಗೆ ಸೀರೆಯಿಂದ ಕೆಳಭಾಗಕ್ಕೆ ಬಂದ್ಬಿಡುತ್ತೆ ಫಾಲು, ಮತ್ತು ನೋಡೋದಕ್ಕೂ ಕೂಡ ಅಷ್ಟು ಲುಕ್ಕಾಗಿ ಕಾಣಿಸಲ್ಲ. ಮತ್ತು ನಾವು ನರಿಗೆ ಮಾಡಿ ಐರನ್ ಮಾಡಿದಾಗಲೂ ಕೂಡ ಒಂಥರ ಮೇಲೆ ಕೆಳಗೆ ಹೋಗೋ ರೀತಿ ಒಂಥರ ಚೆನ್ನಾಗಿ ಕಾಣಿಸಲ್ಲ. ಸೊ ಹಂಗಾಗಿ ಸ್ವಲ್ಪ ನೀಟಾಗಿ ಸ್ಯಾರಿ ಎಲ್ಲನೂ ಐರನ್ ಮಾಡೋ ಥರನೇ ಮಾಡಿಕೊಂಡು ಈ ಸಲನೂ ಕೂಡ ನೀಟಾಗಿ ಟೈಟಾಗಿ ಹಿಡ್ದು ನೀಟಾಗಿ ಎಲ್ಲನೂ ಸವರಿ ಆಮೇಲೆ ಈ ಥರ ಟೈಟಾಗಿ ಹಿಡ್ಕೊಂಡು ಈ ಥರ ಸ್ಟಿಚ್ ಹಾಕ್ಕೊಂಡು ಬನ್ನಿ. ಇವಾಗ ಸ್ಟಿಚ್ ಹಾಕ್ತಾ ಸ್ಟಿಚ್ ಹಾಕ್ತಾ ಹಾಗೆ ಒಂದು ಸೈಡ್ ಮಡಚಿ ನೋಡಿ ಕರೆಕ್ಟಾಗಿ ಬರ್ತಿದ್ಯಾ ಅಥವಾ ರಿಂಕಲ್ಸ್ ಬರ್ತಿದ್ಯಾ ಅಥವಾ ಸುಕ್ಕು ಬರ್ತಿದ್ಯಾ, ಇಟ್ಕೊಳ್ಳೋ ಥರ ಆಗ್ತಿದೆಯಾ ಅಥವಾ ನೂಲಲ್ಲಿ ಏನಾದರೂ ಪ್ರಾಬ್ಲಮ್ ಬರ್ತಿದೆಯಾ ಅಂತವ ಆಗಾಗ ಆಗಾಗಲೇ ಚೆಕ್ ಮಾಡ್ಕೋತಾ ಇರಿ. ಯಾಕೆಂತಂದರೆ ನೀವು ಈಗಲೇ ಚೆನ್ನಾಗಿ ಬರಲಿಲ್ಲ ಅಂತ ಅಂತ ಅಂದರೆ ನೀವು ಅಟ್ಲೀಸ್ಟು ದಾರನ ಬಿಚ್ಚಿ ಅಲ್ಲಿಂದ ಹೊಲಿಗೆ ಬಿಚ್ಚಿ ನೀವು ಸರಿ ಮಾಡ್ಕೋಬೋದು. ಪೂರ್ತಿ ಸ್ಟಿಚ್ ಹಾಕಿದ ನಂತರ ನೀವೇನಾದರೂ ನೋಡ್ಕೊಳ್ಳೋದಿಕ್ಕೆ ಹೋದರೆ ಪೂರ್ತಿ ಬಿಚ್ಚಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹೋದ ತಕ್ಷಣವೇ ನೀವು ನೋಡ್ಕೋತಾ ಇರಿ.
ನೆಕ್ಸ್ಟು ನಿಮಗೆ ಫಾಲು ಸ್ವಲ್ಪ ಸ್ವಲ್ಪ ಜಾಸ್ತಿ ಅನ್ನೋ ಥರ ಅನ್ನಿಸ್ತಾ ಇರ್ತದೆ, ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಇವಾಗ ನೀವು ನೋಡ್ತಿದ್ದೀರಾ ಅಲ್ವಾ, ಒಂದು ಕಾಲು ಕಾಲು ಇಂಚು ಫಾಲು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರುತ್ತೆ. ಸೊ ನೀವು ಅದಕ್ಕೆ ನೆರಿಗೆ ಮಾಡೋ ಥರ ಮಾಡಿ ಆ ರೀತಿ ಮಿಷಿನ್ಗೆ ಸ್ಟಿಚ್ ಮಾಡೋದ್ರಿಂದ ಫಾಲು ತುಂಬ ನೀಟಾಗಿ ಕೂರುತ್ತೆ. ಬೇಕಾದ್ರೆ ಇನ್ನೊಂದು ಸಲ ರಿವೈಂಡ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ, ಅಲ್ಲಿ ಅರ್ಧ ಇಂಚ್ ಭಾಗವನ್ನು, ಅರ್ಧನೂ ಇಲ್ಲ ಸ್ವಲ್ಪ ಕಾಲು ಇಂಚ್ ಅಷ್ಟೇ, ಅದನ್ನು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಕೊಡ್ತಾಯಿದ್ದೀನಿ. ಅಂತಂದರೆ ಒಂದೊಂದು ಮೊಳಕ್ಕೋ ಅಥವಾ ಒಂದೊಂದು ಅರ್ಧ ಮಾರ್ಗೋ ಒಂದೊಂದು ಸಲ ಆ ಥರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಕೊಡಬೇಕು. ಯಾಕಂತಂದರೆ ಅವಾಗ ಫಾಲ್ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ರಿಂಕಲ್ಸ್ ಬರೋ ಸಾಧ್ಯನೇ ಇರೋದಿಲ್ಲ. ಸೊ ಇದೊಂದು ಟ್ರಿಕ್ಸ್ನ ನೀವು ಫಾಲೋ ಮಾಡಿ. ನೋಡಿ, ಇವಾಗ ಹೊಲ್ದಾಯಿತು. ಇವಾಗ ಆ ಸೈಡು ಈ ಸೈಡು ಹೊಲಿಯೋದು ತುಂಬ ಇಂಪಾರ್ಟೆಂಟು. ಇಲ್ಲೂ ಕೂಡ ಸ್ವಲ್ಪ ಮಿಸ್ಟೇಕ್ ಮಾಡಿದರೂ ಕೂಡ ಆ ಕಡೆ ಈ ಕಡೆ ಹೋಗುತ್ತೆ. ಮೊದಲೇ ಹೇಳ್ದಾಗೆ ಸ್ವಲ್ಪ ಟೈಟ್ ಮಾಡಿಕೊಂಡು ಸ್ಟ್ರೈಟ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡಿ. ದಯವಿಟ್ಟು ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಪ್ಲೀಸ್ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನನ್ನ ಮುಂದಿನ ಹೊಸ ಟೈಲರಿಂಗ್ ಟಿಪ್ಸ್ಗಳ ಜೊತೆಗೆ ನಿಮಗೆ ಟೈ ಟೈಲರಿಂಗ್ ಟಿಪ್ಸ್ಗಳು ಕೂಡ ಸಿಗುತ್ತೆ. ಸೊ ನೋಡಿ, ಈ ಥರ ನೀಟಾಗಿ ತುಂಬ ನಿಧಾನಕ್ಕೆ, ಆದಷ್ಟು ನಿಧಾನಕ್ಕೆ ಮಾಡಿ. ಏಕೆ ಅಂತ ಅಂದರೆ ನೀವು ತುಂಬ ಫಾಸ್ಟಾಗಿ ಗಡ್ಬಿಡಿಯಾಗಿ ಮಾಡೋದ್ರಿಂದ ಯಾವ ಕೆಲಸನೂ ಕೂಡ ಕರೆಕ್ಟಾಗಿ ಆಗಲ್ಲ. ಸೊ ನಿಧಾನಕ್ಕೆ ಮಾಡಿ. ನಮ್ಮ ಕಡೆ ಒಂದು ಫಾಲ್ ಹಾಕ್ಸು ಫೋಲ್ ಫಾಲ್ ಹಾಕಿದ್ರೆ ಸಿಕ್ಸ್ಟಿ ರುಪೀಸ್ ಇದೆ. ಸೊ ನಿಮ್ಮ ಕಡೆ ಎಷ್ಟು ಹಾಗೆ ಒಂದು ಕಮೆಂಟ್ ಮಾಡಿ. ನೋಡಿ, ಇವಾಗ ಪೂರ್ತಿ ಸ್ಟಿಚ್ ಆಗಿದೆ, ಸ್ಟಿಚ್ ಆಯಿತು. ಈಗ ಇವಾಗ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಬಂದಿದೆ ಒಂದು ಸೈಡು ಅಂತ. ತುಂಬ ಚೆನ್ನಾಗಿದೆ ಸೀರೆನೂ ಕೂಡ, ಲೈಟ್ ವೆಯ್ಟ್ ಇದೆ, ಆರಾಮಾಗಿ ಉಟ್ಕೋಬೋದು. ಇನ್ಯಾವ ಥರ ನಿಮಗೆ ಬೇಕು ತಿಳಿಸ್ಕೊಡ್ಬೇಕು ಅಂತ ಅಂದರೆ ಹೇಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಅದು ಸ್ಟಿಚ್ ಮಾಡಿರೋ ಜಾಗನ ಕೈಲೊಂದ್ಸಲ ಅಂದರೆ ಉಜ್ಜಬೇಕು. ಆ ಥರ ಆದರೆ ನೋಡಿ ಒಂಚೂರು ಆ ಕಡೆ ಈ ಕಡೆ ಹೋಗಿಲ್ಲ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇದನ್ನು ಐರನ್ ಮಾಡಿದ್ರೆ ಒಂದು ಫಾಲ್ ಹಾಕ್ತೆ ಅಂತ ಅರ್ಥ. ಸೊ ನೀವು ಇದಕ್ಕೆ ನಾನು ಈ ಸೈಡ್ ಹೇಳಿದ್ದೀನಲ್ವ, ಆ ಸೈಡ್ ಸ್ಟಿಚ್ ಮಾಡಬೇಕಾದ್ರೆ ಗ್ರೀನ್ ಕಲರ್ ಮೇಲ್ಗಡೆದು ನೀವು ಡಾಟ್ ಹೊಲ್ಗೆನ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ನೀವು ಕೈಲಿ ಎಮ್ಮಿಂಗ್ ಮಾಡೋದಾದರೆ ದಯವಿಟ್ಟು ಡಾಟ್ ಹೊಲ್ಗೆಯನ್ನು ಹಾಕ್ಕೊಳ್ಳಿ. ಐದು ಪಾಯಿಂಟಿಗೆ ತಿರುಗಿಸ್ಬಿಟ್ಟು ಸ್ಟಿಚ್ ಮಾಡಿಕೊಂಡು ನಂತರ ಅದ್ರ ಮೇಲೆ ಸೂಜಿನಲ್ಲಿ ವರ್ ಸೂಜಿನಲ್ಲಿ ಸೂಜಿ ಮತ್ತು ದಾರ ಏರಿಸಿ ನೀವು ಎಮ್ಮಿಂಗ್ ಮಾಡ್ಕೊಳ್ಳಿ. ನಂತರ ಐದು ನಂಬರ್ ಡಾಟ್ ಡಾಟ್ ಹೊಲ್ಗೆ ಹಾಕಿರ್ತೀರಲ್ವ, ಡಾಟ್ ಹೊಲ್ಗೆನ ಬಿಚ್ಬಿಡಿ. ಅವಾಗ ತುಂಬ ನೀಟಾಗಿ ಬರುತ್ತೆ. ನೀವು ಏಕಾಏಕಿ ನಾನು ಸೂಜಿನಲ್ಲೇ ಎಮ್ಮಿಂಗ್ ಮಾಡ್ತೀನಿ ಅಂದರೆ ಅದು ನೀಟಾಗಿ ಬರಲ್ಲ. ಐ ಅಂದರೆ ಡಾಟ್ ಹೊಲ್ಗೆ ಹಾಕ್ಕೊಂಡು ಅದ್ರ ಮೇಲೆ ಹಾಕೋದ್ರಿಂದ ನಿಮ್ಮದು ತುಂಬ ಕೆಲಸ ತುಂಬ ಫಾಸ್ಟಾಗಿ ಆಗುತ್ತೆ. ಸೊ ಇದೇ ರೀತಿ ಟೈಲರಿಂಗ್ಸ್ ಟಿಪ್ಸ್ಗಾಗಿ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.